ನಮಸ್ತೆ ಎಲ್ಲರಿಗೂ, ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನಮಸ್ತೆ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನೋಡಿ, ಸಂಕ್ರಾಂತಿಲಿ ಫಸ್ಟ್ ಜನವರಿಲಿ ಇದೇ ಫಸ್ಟ್ ಹಬ್ಬ ನಮಗೆ. ಹಿಂದೂ ಸಂಪ್ರದಾಯದಲ್ಲಿ ತೆಂಗಿನಕಾಯಿ ಒಡೆದಾಗ ಈ ಥರ ಹೂ ಬಂದಿದೆ ಅಂದರೆ ಅದು ತುಂಬಾನೇ ಒಳ್ಳೆಯ ಸಂಕೇತ ಆಗುತ್ತೆ. ಎಲ್ಲರಿಗೂ ತುಂಬ ಒಳ್ಳೇದಾಗುತ್ತೆ ಅನ್ನೋ ಒಂದು ಸೈನ್ ಸಿಕ್ಕಿದೆ ನಮಗೆ ದೇವ್ರ ಕಡೆಯಿಂದ. ನಿಮಗೂ ಹಾಗೆ ಸಿಗ್ಲಿ ಅಂತ ಎಲ್ಲರೂ ಹಾರೈಸ್ತೀವಿ.
ನಮ್ಮ ಮನೆಯಲ್ಲಿ ತೆಂಗಿನಕಾಯಲ್ಲಿ ಹೂವು ಬಂದಾಗೆ ನಿಮ್ಮ ಮನೆಯಲ್ಲೂ ಹೂವು ಸಿಗಲಿ ಅಂತ ಹೇಳುತ್ತಾ ಇವತ್ತಿನ ಸಂಕ್ರಾಂತಿ ಹಬ್ಬಕ್ಕೆ ಹಾರ್ದಿಕ ಶುಭಾಶಯಗಳು.
ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ,
ಒಳ್ಳೆ ಮಾತಾಡಿ, ಒಳಿತಾಗಲಿ, ಶುಭವಾಗಲಿ. ನಮಸ್ತೆ.
ನಾನು ನಿಮ್ಮ ಪ್ರೀತಿಯ Shivani Gowda.
ನಾನು ನಿಮ್ಮ ಪ್ರೀತಿಯ Varnika Gowda.
Thank you so much.
ಇದು ಕಾಣಿಸಿಲ್ಲ ಅನ್ಸುತ್ತೆ, ಇನ್ನೊಂದ್ಸಲ ತೋರಿಸ್ತೀನಿ. ಕಾಣಿಸ್ತಿದೆಯಲ್ಲ, ಹೂವು ಬಂದಿದೆ ನಮ್ಮ ಮನೆಯಲ್ಲಿ. ನಿಮಗೂ ಕೂಡ ಒಳ್ಳೆಯದಾಗಲಿ.